ಆದ ತಕ್ಷಣ ಹೆಂಗಿದೆ, ಖುಷಿ ಆಗ್ತಾ ಇದೆ. ಮಧ್ಯಾಹ್ನ ಟೈಮಲ್ಲಿ ಮಾಡಿದ್ರೆ ನಮ್ಗೇನು ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ನಮಗೆ ಒಳ್ಳೆಯ ಒಂದು ಇದಾಯಿತು. ಇವಾಗ ಶಾಸಕರು ಮನವಿ ಮಾಡ್ತಾ ಇದೆ. ಆ ಲಾಸ್ಟಲ್ಲಿ ಒಂದು ಇನ್ನೆರಡು ಒಂದು, ಆಮೇಲೆ ಸಿ ಸಿ ರೋಡ್ ಒಂದು ಒಂದು ಹಾಕ್ಸ್ಬೇಕು. ಆಮೇಲೆ ಕಾಂಪೌಂಡು, ಮುಖ್ಯವಾಗಿ ಕಾಂಪೌಂಡ್ ಹಾಕ್ಬೇಕು. ರೈತರ ಭವನ, ರೈತರ ಭವನ ಬೇಕು ಇಲ್ಲ ಅರ್ಜೆಂಟ್ ನಮ್ಗೆ. ಯಾಕಂದ್ರೆ ರೈತರು ಬಂದು ಇಲ್ಲಿ ನಾವು ಬಿಲ್ ಕೊಟ್ಟಾಗ ಅವ್ರ ಹತ್ರ ದುಡ್ಡಿರುತ್ತೆ, ಅವ್ರ ಹತ್ರ ಮೊಬೈಲ್ ಇರುತ್ತೆ. ಮಲಗಿದಾಗ ಅವ್ರಿಗೆ ಎಲ್ಲಿ ಅಂತ ತಗೊಂಡಾಗ ಗೊತ್ತಾಗ್ತಾ ಇಲ್ಲ. ಕಾಂಪೌಂಡ್ ಇಲ್ದಿರ ಇಲ್ಲಿಂದ ಟೊಮಾಟೊ ಎತ್ಕೊಂಡು ಹೋಗಿ ಅದೊಂದು ನಮ್ಗೆ ಲಾಸ್ ಆಗ್ತದೆ. ರೈತರು ನಮ್ದು ಐದು ಬಾಕ್ಸ್ ಹೋಯ್ತು, ಹತ್ತು ಬಾಕ್ಸ್ ಹೋಯ್ತು, ಹದಿನೈದು ಬಾಕ್ಸ್, ಇವತ್ತೇನು ಐವತ್ತು ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಸಾವಿರ ಹೋಗೋ ಕೂಡ ಒಂದು ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಶಾಸಕರಿಗೆ ಮನವಿ ಮಾಡ್ತಾ ಇದೀವಿ. ಈ ಒಂದು ಮ- ನಮ್ಮ ಕೊರತೆಗಳಿಗೆ ನೀವು ಶ್ರಮಿಸಿ ನಮಗೆ ಒಂದು ಅನ್ನದಾನದಲ್ಲಿ ಒಂದು ಒಳ್ಳೆಯ ಒಂದು ರೈತರು ಬೆಳಗ್ಗೆ ಸಾಯಂಕಾಲ ಇರೋ ರೈತರಂತ ಮಾರ್ಕೆಟು ಅಂತ ರೈತರಿಗೆ ನೀವು ಒಳ್ಳೆಯ ಒಂದು ಸೇವೆಯನ್ನು ಮಾಡಬೇಕು ಅಂತೇಳಿ ಇವತ್ತು ನಾವು ಎಲ್ಲ ಮಂಡಿ ಮಾಲೀಕರು ಸಹ ಒಂದು ನಿಮ್ಮ ಶಾಸಕರ ಅಲ್ಲಿ ಅನುದಾನದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಗೊಂದು ಒಳ್ಳೆಯ ಕೆಲಸ ಆಗುತ್ತೆ. ಯಾಕಂದ್ರೆ ನಾವು ಒಂದು ಹುಣಸೆ ಮಾಡ್ಕೊಳ್ಳದೆ ರೋಡಲ್ಲಿ ಮಾರ್ಕೆಟ್ ಇದ್ದಿದ್ದು, ಇವತ್ತು ನಾವು ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಕಾ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತು. ಒಡ್ಡಲ್ಲಿ ಅಂದ್ರೆ ಒಡ್ ಮುಳಬಾಗಿಲು ತಾಲೂಕು ಅಂದ್ರೆ ಇವತ್ತು ಡೆಲ್ಲಿಯಲ್ಲಿ ಹೋಗಿ ಕೇಳಿ, ನೀವು ಪಂಜಾಬ್ ಕೇಳಿ, ಇಲ್ಲಿ ಕಲ್ಕತ್ತಾ ಕೇಳಿ, ಗುಜರಾತ್ ಕೇಳಿ, ಒರಿಸ್ಸಾ ಕೇಳಿ, ಎಲ್ಲನ ಕೇಳಿ, ಇವತ್ತು ಒಡ್ಡಲ್ಲಿ ಮುಳಬಾಗಿಲು ತಾಲೂಕು ಅಂತ ಹೆಸರಾಗಿದೆ. ಅಂತ ಹೆಸರಾಗಿರೋ ಮಾರ್ಕೆಟನ್ನು ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ರೈತರಿಂದ ನಮಗೆ ಇಷ್ಟು ಮಾರ್ಕೆಟ್ ದೊಡ್ಡದಾಗಿದೆ, ಬೆಳೆದಿದೆ. ನಾವು ರೈತರಿಗೆ ಏನೇ ಬೇಕಾದ್ರೆ ನಾವು ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಅವ್ರಿಗೆ ಅದು ಏನು ಬೇಕಾದ್ರೂ ಇಲ್ಲಿ ಎಸ್ ಬಿ ಐ ಒಂದು ಬ್ಯಾಂಕ್ ಕೂಡ ಆಗಿತ್ತು. ಕಾರಣಾಂತರಗಳಿಂದ ಕೊರೋನಾದಿಂದ ಅದು ಇದಾಯ್ತು. ಇಲ್ಲಾಂದ್ರೆ ಇದು ಆಫೀಸು ಎಸ್ ಬಿ ಐಗೆ ಆಗಿತ್ತು ಅದು ಅದು ಕೊರೋನಾದಲ್ಲಿ. ಅದಕ್ಕೆ ನಮ್ಗೆ ಇನ್ನೂ ಸ್ವಲ್ಪ ಇವಾಗ ಟ್ರಾಫಿಕ್ ಜಾಮ್ ಆಗಿ ಫುಲ್ಲು ಒಂದು ಮಾರ್ಕೆಟ್ಗೆ ಒಂದಿಲ್ಲ. ಪಕ್ಕದಲ್ಲಿ ಒಂದು ಹತ್ತು ಎಕರೆ ಜಮೀನು ನೋಡಿದ್ದೀವಿ. ಅದೆಲ್ಲ ನಾವು ಅವ್ರ ಹತ್ರ ಪಾಣಿ ಎಲ್ಲ ಡಾಕ್ಯುಮೆಂಟ್ ಕೊಡ್ತೀವಿ. ನಾವು ಡಿ ಸಿ ಅವ್ರಿಗೆ ನೀವು ಕೊಟ್ಟು ನಮ್ಗೆ ಅದು ಒಂದು ಐದು ಎಕರೆ ಹತ್ತು ಎಕರೆ ಕೊಡಿಸ್ಬೇಕಂತಾಗಿ. ಅದರಲ್ಲಿ ಇವಾಗ ನಮ್ಮ ಮಾರ್ಕೆಟಲ್ಲಿ ಇವಾಗ ಅಮೌಂಟ್ ಇದೆ, ಆ, ಇಲ್ಲಿ ಸೇಲ್ ಆಗಿರೋ ಒಂದು ಸೇಲ್ ಅಮೌಂಟು ಇದೆ. ಅದಕ್ಕೆ ನೀವು ಅದೊಂದು ಸ್ಪಂದಿಸಿ ಅದಕ್ಕೆ ಒಂದು ಡಿ ಸಿ ಅವ್ರನ್ನ ಕೇಳಿ ಒಂದು ಒಳ್ಳೆಯದಾಗುತ್ತೆ. ಇದಕ್ಕೆ ಒಂದು ಮಾರ್ಕೆಟು ನಾವು ಒಂಥರ ಇದಾಗುತ್ತೆ. ಮುಖ್ಯವಾಗಿ ಇನ್ನೊಂದು ಏನಂದ್ರೆ ನಮ್ಗೆ ಈ ಟ್ರಾಫಿಕ್ ಇಂದ ಒಂದು ಬಾಕ್ಸ್ಗೆ ನೂರು ರೂಪಾಯಿ ಕಡಿಮೆ ಹೋಗ್ತದೆ ರೈತರಿಗೆ. ಯಾಕಂದ್ರೆ ಇಲ್ಲಿ ಟ್ರಾಫಿಕ್ ಗಾಡಿ ಹೋಗೋಕ್ಕಾಗಲ್ಲ, ಹೋಗಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಅದೊಂದು ನಮ್ಗೆ ಒಂದು ಇದು ಮಾಡ್ಕೊಡ್ಬೇಕು. ನಾವು ಎಲ್ಲೇ ಯಾವುದೇ ಒಂದು ನಮ್ಮ ರೈತರ ಬಗ್ಗೆ ಕೇಳ್ತೀವಿ, ರೈತರ ಬಗ್ಗೆ ನಾವು ಯಾವುದೇ ಒಂದು ನಮಗೆ ಒಂದು ಮನವಿ ಮಾಡಿದಾಗ ನೀವು ಮಾಡ್ಕೊಡ್ಬೇಕಂತೇಳಿ ಎಲ್ಲಾ ಮಾರ್ಕೆಟ್ ಮಂಡಿನ ಮಾಲೀಕರು, ರೈತರು ಎಲ್ಲರೂ ನಮಗೆ ಮನವಿ ಮಾಡ್ತೀವಿ. ಎಲ್ಲ ಈ ನಾಲ್ಕು ಮಾತು ಮಾತಾಡೋ ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್.